ಆತ್ಮೀಯ ರೈತ ಬಾಂಧವರೇ, ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ನಿಜಲಿಂಗಪ್ಪ ಡಿ ವಿ ಅವರಿದ್ದಾರೆ. ಇವರು ನಾಗರಸನಹಳ್ಳಿ ಗ್ರಾಮ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕಿನ ರೈತರು. ಪ್ರಮುಖವಾಗಿ ಎಲ್ಲ ಥರದ ಒಂದು ಬೆಳೆಗಳನ್ನು ಬೆಳೀತಾರೆ ಮತ್ತು ಹೈನುಗಾರಿಕೆ ಕೂಡ ಮಾಡ್ತಾರೆ ತಮ್ಮ ಒಂದು ಎಂಟು ಎಕರೆ ಜಮೀನಿನಲ್ಲಿ. ಬನ್ನಿ ಈಗ ಇವರಿಂದ ಮಾಹಿತಿ ಪಡ್ಕೊಳ್ಳೋಣ, ಯಾವ ರೀತಿಯಿಂದ ಯಾವ ಪದ್ಧತಿಗಳನ್ನು ಎಷ್ಟು ವರ್ಷದಿಂದ ಇವರು ಈ ಕೃಷಿ ಮತ್ತು ಇನ್ನಿತರೆ ಒಂದು ಕೃಷಿಗೆ ಸಂಬಂಧಪಟ್ಟ ಚಟುವಟಿಕೆಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನೋದನ್ನು ಮಾಹಿತಿ ಮಾಡ್ಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ನಿಜಲಿಂಗಪ್ಪರೇ.
ನಮಸ್ಕಾರ
ಹೇಳಿ ನಿಮ್ಮ ಒಂದು ಕಿರು ಪರಿಚಯ, ಯಾವ ವರ್ಷದಿಂದ ಆರಂಭ ಮಾಡಿದ್ರಿ?
ಸರ್. ತೋಟದಾಗ ಎರಡು ಎರಡು ಕಾಲು ಎಕರೆ ತೋಟದಾಗ ಸರ್ ನಾವು ಫಸ್ಟಿದ್ದಾನು ನಾಟಿ ತರಕಾರಿ ನಾಟಿ ಮಾಡ್ಕೊಂತ ಬರ್ತದವು ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಸಹ ಜವಳಿ, ಟಮಾಟ, ಆಮೇಲೆ ಮೆಣಸಿನ್ಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಇವು ಪ್ರತಿಯೊಂದು ತರಕಾರಿನೂ ಬೆಳಿತೇವೆ ಸರ್ ನಾವು.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಏ ಮೂರು ಕಾಲದಲ್ಲೂ ಅದೇ ಬೆಳಿತೀರಾ?
ಹ್ಞೂ, ಆತು ಆತು ಸರ್.
ಮಳೆಗಾಲ, ಚ ಚಳಿಗಾಲ.
ಮಳೆಗಾಲ, ಬೇಸಿಗೆ, ಚಳಿಗಾಲ ಇಷ್ಟು ಇಷ್ಟು ಟೈಪಾಗಿ ಒಂದು ಹತ್ತು ವರ್ಷದ್ದನ್ನು ಬೆಳ್ಕೊಂತ ಬರ್ತದೆ ಸರ್.
ಹ್ಮ್ ಹ್ಮ್ ಹತ್ತು ವರ್ಷದಿಂದ.
ಹೌದು ಸರ್.
ಹಾ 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 ಇದು ಈಗ ತರಕಾರಿನೇ ಪ್ರಮುಖ ನಿಮ್ಮ ಒಂದು ಬೆಳೆ.
ನಾವು ಸರ್ ಅದನ್ನ ಬಿಟ್ಟಿಲ್ಲ ಸರ್. ಅದನ್ನ ಅಡಿಕೆ ಗಿಡದಾಗ ಅದನ್ನು ಬೆಳ್ಕೊಂತ ಬರೋದ್ರಿಂದ ನಮಗೆ ಫಲವತ್ತನೂ ಚೆನ್ನಾಗೈತೆ ಸರ್.
ಹಾ ಹ್ಮ್
ಅದನ್ನ ಅಡಿಕೆ ಇದ್ರದ್ದು ಗಿಡನೂ ಫಲವತ್ತ ಬರ್ತೈತೆ ಸರ್.
ಗಿಡನೂ ಫಲವತ್ತು ಬರ್ತೈತೆ.
ಫಲವತ್ತ ಬರ್ತೈತೆ ಸರ್.
ಅಂದ್ರೆ ಇದು ನೀವು ಅಂತರ್ ಬೆಳೆಯಾಗಿ ಬೆಳೀತಾ ಇದ್ದೀರಾ ಅಡಿಕೆ ಬೆಳೆಯಲ್ಲಿ.
ಹೌದು ಸರ್.
ಅಡಿಕೆ ಎಷ್ಟು ವರ್ಷದಿದೆ?
ಅಡಿಕೆ ಬೆಳೆ ಈಗ ಆಲ್ರೆಡಿ ಈಗ ಒಂದು ಎರಡು ಕಾಲು ಎಕರೆ ಬಂದು ಈಗ ಒಂದು ಎಂಟು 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 ವರ್ಷ ಆಯ್ತು ಸರ್.
ಫಸಲು ಕೊಡ್ತೈತಾ?
ಫಸಲು ಕೊಡ್ತೈತೆ ಸರ್. ಈ ಸಲ ಫಸಲು ಐತೆ ಸರ್.
ಬಟ್ ಈಗ ಈ ಒಂದು ತರಕಾರಿ ಬೆಳೆ ಬೆಳೆಯೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಯಾಕಂದ್ರೆ ನೆರಳು ಬರ್ ಬಂದ್ಬಿಡುತ್ತಲ್ಲ.
ಆಯ್ತು ಸರ್, ಭಾರಿ ಶ್ರಮ ಪಡ್ತದ ಸರ್. ಅದ್ರಾಗ ಮನೆಯವರೆಲ್ಲರೂ ಕೂಡಿ ಮಾಡ್ತದವ ಸರ್.
ಹಾ
ಬೆಳೆಯ ಬೆಳೆ ಅಂದು ನಾವೇ ಮಾರ್ಕೆಟಿಗೆ ಒಯ್ದು
ಬೇರೆ ಬೆಳೆ ಬೆಳಿಬಹುದಲ್ಲ ಈಗ?
ಈಗ ಸ ಈಗ ಬೆಳೆಯೋಕ್ಕೆ ಏನು ಆಸ್ಪತ್ರೆ ಕೊಟ್ಟಿಲ್ಲ, ಬಾಳೆ ಹಾಕಿದ್ದೇನೆ ಸರ್ ಅದ್ರಾಗ.
ಬಾಳೆ ಹಾಕಿದ್ರೆ ಬಾಳೆ ಬರುತ್ತೆ, ಬಾಳೆ ಎಂತ ಎಂತ ಒಂದು ಇದರಲ್ಲೂ ಬರುತ್ತೆ ಬಾಳೆ.
ಹಾಂ, ಬಾಳೆ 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 ಬರ್ತೈತೆ ಸರ್. ಈಗ ನೆಕ್ಸ್ಟ್ ತರಕಾರಿ ಬೇರೆ ಹೊಲಕ್ಕೆ ಹಾಕ್ಯಂದು ಇದ್ರ ಬಾಳೆ ಹಾಕಿದ್ದೇನೆ ಸರ್.
ಹಾ ಕೋಕೋ ಬೆಳೆ ಕೂಡ ಬೆಳಿಬಹುದು, ಹಾಕ್ಬೋದು.
ಹಾಕ್ಬೋದು ಸರ್. ನಾನು ಬಾಳೆ ಹಾಕಿದ್ದೇನೆ ಸರ್.
ಬಾಳೆ ಹಾಕಿದ್ದೀರಾ?
ಈಗ ಬಾಳೆ ಹಾಕಿದ್ದೇನೆ ಸರ್ ಈಗ.
ಹ್ಮ್ ಇಲ್ಲ, ಯಾಕಂದ್ರೆ ಈಗ ಹತ್ರದಲ್ಲಿ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಇದೆ.
ಹೌದು ಸರ್.
ನೀವು ಅಲ್ಲಿ ತೋಟಗಾರಿಕೆ ತಜ್ಞರನ್ನ ನೀವು ಈ ವಿಚಾರ ತಿಳಿಸಿದ್ರೆ ಅವ್ರು ನಿಮಗೆ ಸಲಹೆ ನೀಡ್ತಾರೆ. ಆ ಯಾಕೆಂತಂದ್ರೆ ಏನು ಬೆಳಿಬೇಕು ಈಗ ಈ ಎಂಟು ವರ್ಷದಂತ ಹೇಳ್ತಾ ಇದ್ದೀರಿ, ಅಡಿಕೆ ಬೆಳೆ ಎಂಟು ವರ್ಷ ಇದೆ, ನಾವು ಏನು ಬೆಳಿಬೇಕು ಸ್ವಾಮಿ ಅಂತಂದ್ರೆ ಅವ್ರು ಹೇಳ್ತಾರೆ ನಿಮಗೆ.
ಹೌದು ಸರ್. ಹೌದು ಸರ್.
ನಿಮ್ಮ ತೋಟಕ್ಕೆ ಬಂದವರು ಏನು ಬೆಳಿಬೇಕು ಏನಿಲ್ಲ ಅನ್ನೋದನ್ನ ಹೇಳ್ತಾರೆ ಅವ್ರು.
ಹೌದು
ನೀವು ಒಂದು ಸ್ವಲ್ಪ ವಿಚಾರಿಸ್ಬೇಕಷ್ಟೇ.
ಹೌದು ಸರ್. ಹೌದು ಸರ್, ವಿಚಾರ ಮಾಡ್ಬೇಕು ಸರ್. ನಾವು ಇದನ್ನೆಲ್ಲ ಮಾಡ್ಕೊಂತ ಆಗಿ ಎಲ್ಲಿಗೆ ಹೋಗಕ್ಕೆ ಹಾಕಿ ಅದ್ರ ಬೇರೆ ಮಾರ್ಕೆಟಿಗೆ ಒಯ್ಬೇಕು, ನಾವು ಸತ ಮಾರಬೇಕು.
ಹೋಗಾಕ ನಿಮ್ಗೆ ಇದು ಅನ್ಸ್ಲಿಲ್ಲ. ಹಾ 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 ಹಾ
ಹಂಗಾಗಿ ತ ಯಾವುದೋ ತರಬೇಂದ ಕೇಂದ್ರಕ್ಕೆ ಹೋಗಿಲ್ಲ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಇನ್ಮೇಲೆ ಅದು ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಬೇಕಂತ ನಾವು
ಇದರಲ್ಲಿ ಪ್ರಮುಖವಾಗಿ ತರಕಾರಿ ಬೆಳೆಯಲ್ಲಿ ಸಾವಯವ ಕ್ರಮ ಮಾಡ್ತಾ ಇದ್ದೀರಾ ಇಲ್ಲ ರಾಸಾಯನಿಕ ಕೂಡ ಬಳಸ್ತಾ ಇದ್ದೀರಾ?
ರಾಸಾಯನಿಕನೂ ಬೆಳೀತದೆ ಸರ್. ಆಮೇಲೆ ತಿಪ್ಪಿ ಗೊಬ್ಬರನೂ ಅದನ್ನು ಹಾಕ್ತದವೆ,
ಅವಶ್ಯಕತೆ ಇದ್ದಾಗ ರಾಸಾಯನಿಕ ಉಪಯೋಗಿಸ್ತೀರಾ?
ಉಪಯೋಗಿಸ್ತೇವೆ. ಯಾಕೆ ಅದೊಂದು ಸ್ವಲ್ಪ ಅಷ್ಟೇ ಬೆಳೀತದೆ, ಇನ್ನು ರಾಸಾಯನಿಕನೂ ಭಾಳ ಇದನ್ನೆಲ್ಲ ತಿಪ್ಪಿ ಗೊಬ್ಬರನೂ ಜಾಸ್ತಿ ಹಾಕ್ತಾರೆ.
ಹ್ಮ್ ತಿಪ್ಪೆ ಗೊಬ್ಬರ ಇದು ಇದು ಕೋಳಿ ಕುರಿ ಗೊಬ್ಬರ ಇದೆಲ್ಲ ಸೇರಿರುತ್ತಾ ಇಲ್ಲ ದನ ಗೊಬ್ಬರ ಮಾತ್ರ?
ಇಲ್ಲ, ದನ ದನಿ ಗೊಬ್ಬರ ಸರ್.
ದನ ಗೊಬ್ಬರ ಮಾತ್ರ.
ಹೌದು.
ಆಮೇಲೆ ಇದ್ರ ಜೊತೆ ಈಗ ತಾವು ಆಕಳು ಕೂಡ ಸಾಕ್ತಾ ಇದ್ದೀರಿ ಅಂತ ಹೇಳಿದ್ರಿ.
ಹೌದು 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 ಸರ್.
ಇದು ಎಷ್ಟು ಇಳುವರಿ ಕೊಡುತ್ತೆ ಬೆಳಿಗ್ಗೆ ಮತ್ತೆ ಸಂಜೆ?
ಸರ್ ಏನಿಲ್ಲ ಅಂದರೂ ಬೆಳಗ್ಗೆ ಒಂದು ಹತ್ತು, ಸಾಯಂಕಾಲ ಒಂದು ಹತ್ತು ಲೀಟ್ರ್ ಆಗ್ತದೆ ಆಗ್ತದೆ ಸರ್.
ಲೀಟರ್. ಏನು ಹಾ ಡೈರಿಗೆ ಹಾಕದ ಹಾಲು?
ಡೇರಿ ನಮ್ಮಲ್ಲಿ ಇಲ್ಲ ಸರ್, ನಮ್ಮೂರಾಗಿಲ್ಲ.
ಹ್ಮ್ ಮತ್ತೆ ಏನ್ ಮಾಡ್ತೀರಿ?
ಹಂಗಾಗಿ ಈಗ ಆದಷ್ಟು ಒಂದು ಸ್ವಲ್ಪ ಬೆಣ್ಣೆನ ಮಾಡ್ತಾಯಿದ್ದೀವಿ.
ಹಾ ಹಾ ಹಾ
ಆಮೇಲೆ ಬ್ಯಾ ಕೆಲವರೆಲ್ಲ ನಮ್ಮ ಮನೆಗೆ ಬಂದು ಒಯ್ತಿದಾರೆ.
ಹಾ ಹಾ ಹಾ
ಡೇರಿ ಇಲ್ಲ ಸಲುವಾಗಿ ಒಂದು ಸ್ವಲ್ಪ ಸಮಸ್ಯೆ ಐತೆ ಸರ್.
ಡೈರಿ ಸರ್ ಸಮಸ್ಯೆ ಆಗಿದೆ, ಸಾಗಿಸೋದು ಸ್ವಲ್ಪ ಕಷ್ಟ ಅಲ್ಲ?
ಹೌದು ಸರ್, ಕಷ್ಟ ಕಷ್ಟ. ಯಾಕಪ್ಪ ಅಂದರೆ ಇಡ್ಲಿ ಮಾಡ್ಕೊಂಡು ಜ ಹೊಲ್ಗಳಿಗೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಸಮಸ್ಯೆ ಸಮಸ್ಯೆ ಡೇರಿ ಹೋಗ್ಬಿಡುತ್ತೆ
ಹೊಲ್ಗಳಿಗೆ ಹೋಗ್ಬೇಕು. ಆಮೇಲೆ ಸ್ವಲ್ಪ ಲೇಟ್ ಆದ್ರೆ ಮಳೆ ಬಂದ್ ಸ್ವಲ್ಪ ಮಳೆ ಹಿಡ್ಕೊಂಡು ಲೇಟ್ ಆಗಿದ್ರೆ ಹೋಗ್ಬಿಡ್ತು.
ಹೋಗ್ಬಿಡುತ್ತೆ ಸರ್.
ಹ್ಮ್ ಅಂತ ಸಮಯದಲ್ಲಿ ಏನ್ ಮಾಡ್ತೀರಿ?
ಹಂಗಾಗಿ ಸಮಸ್ಯೆ. ಈ ಬೆಣ್ಣೆ ಮಾಡ್ತದೆ ಸರ್, ಬೆಣ್ಣೆ ಮಾಡ್ಕೊಂತ
ಬೆಣ್ಣೆ ಮಾಡ್ಕೊಂತೀರಾ? ಹಾ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ರೈತರಿಗೆ ಇಲ್ಲ ನಿಮ್ಮ ಓಣಿಯಲ್ಲಿ ಇರ್ತಕ್ಕಂಥ ಜನವಸತಿ ಪ್ರದೇಶ ಜನರಿಗೆ ಕೊಡ್ಬೋದಲ್ಲ ಪ್ಯಾಕೆಟ್ ಮಾಡಿ, ಅಥವಾ ಹಾಗೇನೆ ಮಾಡ್ಕೊ ಒಯ್ತಾರೆ?
ಪಾಕೆಟ್ ಹೋಯ್ತು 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 ನ್ಯಾಚುರಲಾಗಿ ಹೋಯ್ತಾರೆ ಸರ್.
ಹ್ಮ್ ಯಾಕಂದ್ರೆ ಫ್ರೆಶ್ ಆಗಿ ಸಿಗುತ್ತೆ ಅಲ್ವಾ?
ಪಾಕೆಟ್ ಗಿಕೆಟ್ ಏನು
ಅವಾಗಿಂದವೇ ಕರ್ದಿರ್ತೀರಾ, ಆ, ಯಾವುದು ಫ್ರಿಜ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಅವಾಗಿಂದವಾಗೆ ಮಾ ಯಾರ ಹತ್ರ ಇಲ್ಲ ಅಂದ್ರೆ ಹಸುಗಳು ಯಾರ ಹತ್ರ ಇಲ್ಲ ಅವರು ತಗೊಳ್ತಾರೆ ಅಲ್ವಾ?
ಆತು ಸರ್. ಹೌದು ಸರ್. ಏನಿಲ್ಲ ಏನಿಲ್ಲ ತಗೊಂತಾರೆ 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 ಸರ್.
ಆಮೇಲೆ ತಿಂಗಳಿಗೆ ಒಂದು ಖಾತಾ ಇಟ್ಕೊಂಡಿರ್ತಾರಲ್ಲ, ಬೆಳಿಗ್ಗೆ ಸಂಜೆ ತಗೊಂಡು ಹೋಗೋರು, ಅದು ಇದ್ದಾರೆ
ಹಾಂ ಇದೆ ಅದ ಆಯ್ತು ಸರ್ ಆಯ್ತು ಸರ್.
ಇದ್ದಾರೆ.
ಇದಾರೆ ಸರ್, ಒಯ್ತದಾರೆ.
ಹಾ ಹ್ಮ್
ಅಂದ್ರೆ ಲೆಕ್ಕ ಎಲ್ಲ ಹಚ್ಕೊಂತಾರೆ, ಅವರು ಹಚ್ಕೊಂತಾರೆ, ನಾವು ಹಚ್ಕೊಂತೀವಿ ಸರ್, ಒಯ್ತಾರೆ.
ಹ್ಮ್ ಈಗ ಖರ್ಚು ವೆಚ್ಚದ ಬಗ್ಗೆ ಏನಾದ್ರು ಪುಸ್ತಕ ಬರಿತೀರಾ ನೀವು?
ಬರಿತೇವೆ ಬರಿತೇವೆ ಸರ್, ಬರಿತೇವೆ ಸರ್.
ಹಾ, ಏನು ಕೃಷಿಗೆ ಎಷ್ಟಾಯ್ತು, ಇದಕ್ಕೆ ಎಷ್ಟಾಯ್ತು ಬರಿತೀರಿ?
ಎಷ್ಟು ಆತಂತಂದು ಬರಿತೇವೆ ಸರ್. ಹೌದು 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 ಲೆಕ್ಕ ಇಡ್ತೇವೆ ಸರ್.
ಕೃಷಿ ಎಲ್ಲನೂ ಒಂದು ಲೆಕ್ಕ ಇಟ್ಟಿದ್ರಿ. ಹಾ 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 ಹ್ಮ್
ಎಷ್ಟು ಆದಾಯ ಬಂತು, ಎಷ್ಟು ಅದಕ್ಕೆ ಹಾಕಿದ್ವಿ ಏನಂತಂದು ಮಾಡ್ತಿದ್ದೇವೆ ಸರ್.
ಪ್ರಮುಖವಾಗಿ ತರಕಾರಿಗಳು ಅಂತಂತಂದ್ರೆ ಯಾವ ಬೆಳೆಗಳನ್ನ ಅಥವಾ ಬೇಡಿಕೆ ಮೇಲೆ, ಅಂದ್ರೆ ಈಗ ಸುತ್ತಮುತ್ತಲ ಇರ್ತಕ್ಕಂಥ ಜನರ ಬೇಡಿಕೆ ಮೇಲೆ ಅಥವಾ ರೇಟ್ ನೋಡ್ಕೊಂಡು ಬೆಳಿತಾರೆ, ಯಾವ ರೀತಿಯಿಂದ
ಇಲ್ಲ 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 ಸರ್, ನಾವು ಮಾಡೋ ಮಾಮೂಲು ಮಾಡ್ತೇವೆ ಸರ್.
ಮಾಡ್ತೀರಿ? ಹ್ಮ್ ಹಾ ಅದು ಇದೆ.
ರೇಟು ಒಂದ್ಸಲ ಕುಗ್ತತೆ, ಒಂದ್ಸಲ ಆಗ್ತತಿ, ಹಿಂಗೆ ಆಗ್ತಿರ್ತದೆ ಸರ್.
ಹ್ಮ್ ಹ್ಮ್
ಅಂದ್ರೆ ಮಾಡೋ ಕರ್ತವ್ಯ ಅಂತೂ ಮಾಡ್ತೇವೆ ಸರ್, ಮಾಡ್ತಾ ಇರ್ತೈತೆ sir.
ಮಾಡೋದಂತೂ ಮಾಡ್ತೀರಾ. ಹ್ಮ್ ವರ್ಷ ವರ್ಷ ಅದೇ ತರಕಾರಿ ಬೆಳಿತೀರಾ ಅಥವಾ ಏನ್ ಚೇಂಜ್ ಮಾಡ್ಕೊಂತ ಹೋಗ್ತೀರಾ?
Change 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 ಈಗ ಮೂಮೆಂಟು ಬ್ಯಾಸ್ಗೆ ಬಂತಪ್ಪ ಅಂದ್ರೆ ಸೌತೆ ಹಾಕೋದು.
ಹಾ ಹೌದೌದು, ಯಾಕಂದ್ರೆ ಆ ಟೈಮಲ್ಲಿ ಸ್ವಲ್ಪ ಅದ್ರ ಬೇಡಿಕೆ ಜಾಸ್ತಿ ಇರುತ್ತೆ.
ಆಮೇಲೆ ಸ ಬೇಡಿಕೆ ಜಾಸ್ತಿ ಇರ್ತೈತಲ್ಲ ಸರ್, ಮೂಮೆಂಟ್ ನೋಡಿ ನೋಡಿ ಮಾಡ್ತೇವೆ ಸರ್.
ಹ್ಮ್ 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 ಆಮೇಲೆ ಈಗ ಇದ್ರ ಜೊತೆಗೆ ತಾವು ಹೇಳಿದ್ರಿ ತೋಟ ಕೂಡ ಮಾಡಿದಿರಿ ಅಂತ ಹೇಳಿದ್ರಿ, ಅಡಿಕೆ ತೋಟ ಅಲ್ವಾ?
ತೋಟ ಅಡಿಕೆ ಬಾಳೆನೇ ಬೇರೆ ಸರ್,
ಬಾಳೆ, ಹಾ ಹಾ ಬಾಳೆ, ಏಲಕ್ಕಿ ಬಾಳೆ.
ಏಲಕ್ಕಿ ಸಪ್ರೇಟ್ ಸಪ್ರೇಟ್ ಹಾಕಿ.
ಹ್ಮ್ ಹ್ಮ್ ಅದು ಬೇರೆ ಸಪ್ ಸಪ್ರೇಟ್ ಮಾಡಿದ್ದೀರಿ.
ಹ್ಞೂ ಸರ್.
ಮತ್ತೆ ಕಬ್ಬು ಕೂಡ ಬೆಳಿತೀನಿ ಅಂತ ಹೇಳಿದಿರಿ.
ಕಬ್ಬು ಕಬ್ಬು ಈ ಶೇಪ್ ಅಂತ ಬರ್ತದೆ sir.
ಕಬ್ಬು ಯಾವ ತಳಿ? U C F.
ಹ್ಞೂ ಸರ್.
ಇದು ಏನು ಬೆಲ್ಲ ಮಾಡೋದಕ್ಕೆ ಮಾಡ್ತೀರಾ ಇಲ್ಲ ಫ್ಯಾಕ್ಟ್ರಿಗೆ ಹಾಕ್ತೀರಿ?
ಇಲ್ಲ ಇಲ್ಲ, ಫ್ಯಾಕ್ಟ್ರಿ ಸರ್, ಇಲ್ಲೇ ಶುಗರ್ ಫ್ಯಾಕ್ಟ್ರಿ ಐತೆ, ಹತ್ರ ಐತೆ ಸರ್.
ಹತ್ರ ಹತ್ರ ಇರೋದು. ಹಾ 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 ಬೆಲ್ಲ ಮಾಡೋದಿಲ್ಲ.
ಹಂಗಾಗಿ ಬೆಲ್ಲ ಮಾಡಲ್ಲ ಸರ್, ಶುಗರ್ ಫ್ಯಾಕ್ಟ್ರಿಗೆ ಕಳಿಸ್ತೇವೆ ಸರ್.
ಹಾ, Sugar factory.
ಹೌದು ಸರ್.
ಈಗ ತರಕಾರಿಯ ಒಂದು ಮಾರುಕಟ್ಟೆ ವ್ಯವಸ್ಥೆಗೆ ಬಂದರೆ ತಾವೇ ಒಂದು ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ನಾವೇ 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 ಶುಗರ್
ಹೆಂಗೆ ಅಂತ ಅಂತ ಸಂತೆಗಳಿಗೆ ಹೋಗಿ ಮಾರಾಟ ಮಾಡ್ತೀರೋ ಇಲ್ಲ ನಮ್ಮ ಹಾ
ಸೆನ್ ಸಂತಿಗಳಿಗೆ ಹೋಯ್ತೇವೆ ಸರ್. ಆಮೇಲೆ ನಾವು ಸ ಇದಕ್ಕಂತೂ ಒಯ್ದಿಲ್ಲ, A P M ಸಿಗಂತೂ ಯಾಕಂದ್ರೆ ಸರ್ ಅಲ್ಲಿ ಎ ಪಿ ಎಮ್ ಸಿಗೆ ಒಂದು ಸಲ ಎರಡು ಸಲ ಒಯ್ದು ಇಲ್ಲೇ ಅಲ್ಲಿಗೇನು ಒಂದು ಸ್ವಲ್ಪ ಕಮ್ಮಿ ಕೊಟ್ಟರು ಹೋಟೆಲ್ಲ ಸರ್, ಅಲ್ಲಿಗೆ ಒಯ್ದು ಸುಮ್ಮನೆ ಭಾರಿ ಹಾಲಾಕಾಗ್ಬಿಟ್ವಿ.
A P M C. ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಎಷ್ಟಾರು ಶ್ರಮ ಪಡಲಿ ಹೋಗಿ ಮಾರಿ ಬರ್ತೇವೆ. ಇಲ್ಲ ಮಾರು ಮಾರ್ತಾ ಮಾರ್ತಾ ಮಾರ್ತಾ
ನೀವೇ ಮಾಡ್ ಮಾಡಬೇಕು, ನೀವೇ ಮಾರಾಟ ಮಾಡಬೇಕು. ನಷ್ಟ ಅಂತಂತ ಅನ್ನೋದು ಇಲ್ಲ, ಒಟ್ಟಾರೆ ಏನೋ ನೆಮ್ಮದಿ ಇರುತ್ತೆ, ಖುಷಿ.
ಹಾಂ ಆತು, ನಮಗೊಂದು ಖುಷಿ, ನಾವು ಹೋಗಿ ಮಾರ್ತಾವಲ್ಲ ಅನ್ನೋದು ಒಂದು ಒಂದು
ನೀ ಯಾಕಂದ್ರೆ ನೀವೇ ನೀವು ದುಡ್ದಿದ್ದು ನಿಮ್ಗೊಂದು ಮಾರಾಟ ಆಗಿ ಒಂದೆರಡು ಸ್ವಲ್ಪ ಲಾಭ ಆದ್ರೆ ತಮಗೆ ಖುಷಿ ಬರುತ್ತೆ ಅಲ್ವಾ?
ಖುಷಿ ಬರ್ತೈತಲ್ಲ ಸರ್.
ಈ ಸುಮ್ಮನೆ ಅಲ್ಲ, ಈಗ ಎ ಪಿ ಎಂ ಸಿಲಿ ಆ ಥರದ್ದು ಇಲ್ಲ ಅಂತಂತ ಹೇಳ್ತಾರೆ ಅಂತಂದ್ರೆ
ಇಲ್ಲ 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 ಸರ್, ನಾವು ಒಂದು ಸಲ ಎರಡು ಸಲ ಒಯ್ದು ನಮ್ಮ ಒಯ್ದದ್ಕಿನ್ನೂ ಭಾಳ ಕಮ್ಮಿ ಆಯ್ತು ಕಮ್ಮಿ ಆಯ್ತು ರೇಟ್ ಕಮ್ಮಿ ಆಯ್ತು ಸರ್, ಭಾಳ ಕಮ್ಮಿ ಆಯ್ತು.
ಹ್ಮ್ ಕಡಿಮೆ ರೇಟ್ ಕಮ್ಮಿ ಆಯ್ತಾ? ತೂಕದಲ್ಲಿ ಏನು ಮೋಸ ಇಲ್ಲ.
ಮೋಸ ಇಲ್ಲ ಸರ್.
ಹ್ಮ್
ಅದೇ ನಮ್ದು ಏನು ಅಲ್ಲಿ ಬಿಟ್ಕೊನಲ್ಲ ಸರ್, ಎಲ್ಲ ಅವರೇ ಇಷ್ಟು ಬಂತು ಇಷ್ಟು ಬಿಡ್ತು ಅಂತಂದು ಒಂದು ಎರಡು ಸಲ ನಾನು ಒಯ್ದು ಸರ್.
ಅದೇ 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 ಹಾ ಹ್ಮ್ ಹ್ಮ್
ಹಂಗಾಗಿ ಲಾಸ್ ಆಗಿರೋದಕ್ಕೆ ಆಮೇಲೆ ಇಲ್ಲಿ ತರಕಾರಿ ಪರಿಚಯ ಆಗಿರ್ತಾರಲ್ಲ, ಅವರೇ ಹೊಲಕ್ಕೆ ಬಂದು ಆಮೇಲೆ ಅವ್ರು ಮಾರ ಅಂತಾರೆ, ಅವರು ಒಯ್ತಾರೆ ಸರ್.
ಹ್ಮ್ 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 ಹ್ಮ್
ನಮಗೆ ಹಂಗಾಗಿ ಒಂಥರ ಏನೋ ಖುಷಿ ನಮಗೆ ಬೆಳೆಯೋಕ್ಕೋಸ್ಕರ.
ಹ್ಮ್ ಈ ನಿಮ್ಮೂರಲ್ಲಿ ಯಾವಾಗ ಸಂತೆ ಇರುತ್ತೆ?
ಹಂಗಾಗಿ ಇಲ್ಲೇ ಬಂದು ಸಂತೆ ನಮ್ಮೂರಾಗಿಲ್ಲ ಸರ್, ಪಕ್ಕದ ಹಳ್ಳಿಯಾಗೆಲ್ಲ ಅದ ಸರ್.
ಇಲ್ಲ, ಪಕ್ಕದ ಹಳ್ಳಿಯಲ್ಲೇ ಇರ್ತದೆ.
ಹ್ಞೂ ಸರ್.
ಯಾಕಂದ್ರೆ ಚಿಕ್ಕ ಹಳ್ಳಿ ಇದಕ್ಕೋಸ್ಕರ ಸಂತೆ ಆಗೋದಿಲ್ಲ.
ಇಲ್ಲಿ ಅಲ್ಲೆಲ್ಲ
ಆ, ಪಕ್ಕದ ಹಳ್ಳಿ ಯಾವ ಹಳ್ಳಿಗೆ ತಗೊಂಡು ಹೋಗ್ತೀರಿ ತರಕಾರಿನ?
ಸರ್ ಇಲ್ಲೇ ಕಾರ್ನೂರು, ಕತ್ಲಿಗೇರಿ, ಕೋಲೆಂಬಿ, ಕುಂದೂರು, ಇಲ್ಲೆಲ್ಲ ಆಮೇಲೆ ಮಲೆಬೆನ್ನೂರಿಗೆಲ್ಲ ಹೋಗ್ತೇವೆ ಸರ್.
ಹ್ಮ್ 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 ಮಲೆಬೆನ್ನೂರೆಲ್ಲ ಹೋಗಿದ್ರಿ.
ಹೌದೌದು ಸರ್.
ಹ್ಮ್ ಯಾವ ರೀತಿಯಿಂದ, ಟೆಂಪೋನೋ ಇಲ್ಲ ಟ್ರ್ಯಾಕ್ಟರ್?
ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಹೋಯ್ತೇವೆ ಸರ್.
ಟ್ರ್ಯಾಕ್ಟರ್ನೇ ಟ್ರ್ಯಾಕ್ಟರ್ ತಗೊಂಡು ಹೋಗ್ತೀರಿ?
ಟ್ಯಾಕ್ಟ್ರಿಯಾಗ ಒಯ್ದ್ವಿ ಅಂದ್ರೆ ಅಲ್ಲಿ ಪಾಪ ಮಾರಂಥವ್ರು ಅವರು ತಗೊಂತಾರೆ ಸರ್.
ಹಾ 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 ಅಂದ್ರೆ ಅಲ್ಲೇ ನಿಮಗೆ ಇಷ್ಟ ಆದ್ರೆ ಕೊಡ್ತೀರಾ, ಇಲ್ಲ ನೀವೇ ಮಾರಾಟ ಮಾಡ್ತೀರಾ?
ರೈ ಇರೋರಂಥವ್ರು ತಗೊಂತಾರೆ ಸರ್. ಹೌದು ಸರ್. ಅವರೆಲ್ಲ ಮುಂಗಂಡ ನಾವು ಫೋನ್ ಮಾಡಿರ್ತೇವೆ ಸರ್, ಹಿಂಗೆ ಬರ್ತದವೆ ಮತ್ತು ನೋಡಿ ಏನಂತಂದು ಅಂತಿಂಥವ್ರೆಲ್ಲ ಅಲ್ಲಿ ತಗೊಂತಾರೆ ಸರ್, ತಗೊಂತಾರೆ ಸರ್.
ಹಾ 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 ಹ್ಮ್ ತಗೊಳ್ತಾರೆ. ಹಾ ಹಾ ಹಾ
ಹಂಗಾಗಿ ನಮಗೆ ಒಂದು ಸ್ವಲ್ಪ ಹೆಲ್ಪು, ಅವ್ರಿಗೆ ಹೆಲ್ಪ್ ಆಗ್ತದೆ ಸರ್.
ಅವರಿಗೂ ಹೆಲ್ಪ್ ಆಗ್ತದೆ.
ಹೌದು ಸರ್.
ಆ, ಈಗ ತರಕಾರಿಯಲ್ಲಿ ತಾವು ಹೇಳಿದಿರಿ, ಆ, ವಿವಿಧ ತರಕಾರಿಗಳನ್ನ ಬೆಳೀತಾ ಇದ್ದೀರಿ ಅಂತ.
ಹ್ಞೂ ಸರ್. ಹೌದು ಸರ್.
ಜೊತೆಗೆ ಬೇಡಿಕೆ ಆಧಾರಿತ ಆಯಿತು, ಹೊಸ ಬೆಳೆಗಳು ಕೂಡ ಬೆಳಿತೀರಾ.
ಹೌದು ಸರ್.
ಇದಕ್ಕೆ ಏನಾದರೂ ತಾವು ಇದು ಮಾಡ್ಕೊಂಡಿದ್ದೀರಾ? ಅಂದ್ರೆ ಅಂದ್ರೆ ತಮ್ಮದೇ ಆದಂಥ ಒಂದು ಹೆಸರು ಏನಾದರೂ ಇಟ್ಕೊಂಡಿದ್ದೀರಾ ತರಕಾರಿ ಮಾರಾಟ ಮಾಡೋಕ್ಕೆ?
ಏ ಇಲ್ಲ ಇಲ್ಲ ಸರ್, ಹಂಗೆ ಇಲ್ಲ ಸರ್.
ಆ ಥರದ್ದೇನಿಲ್ಲ. ಆ, ಇಂಥ ಊರಂತ ಹೆಸರು ಹೇಳ್ತೀರಿ ಅಲ್ಲ, ನಾಗರಸ ಎಲ್ಲಿನದಪ್ಪ ಅಂತಂದ್ರೆ ನಾಗರಸನಹಳ್ಳಿ ಅಂತ ಹೇಳ್ತೀರಾ.
ನಾಗರಸನಹಳ್ಳಿ ಅಂದ್ರೆ ಎಲ್ಲ ಫೇಮಸ್ ನಾಗರಸನಹಳ್ಳಿ. ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಆ, ಓ ಪರವಾಗಿಲ್ಲ ಅಂತ ಅಂತಾರೆ ಕೆಲವೊಬ್ರು ಅಲ್ವಾ? ಹ್ಮ್
ಯಾಕಂದ್ರೆ ರೈತರ ಮಾಲ್ಗೆ ಯಾಕೆ ಅಪಕ್ಷ ಹಂಗೆ ಫ್ರೆಶ್ ಇರ್ತೈತಿ, ಯಾರು ಬಂದು ಅಪಕ್ಷ ಮಾಡ್ತಾರೆ ಸರ್.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ರೇಟ್ ಒಂದಿಟ್ಟು ಕುಗ್ಗಿದ್ರೂ ರೇಟ್ ಅದನ್ನ ವರ್ಕೌಟ್ ಆಕತ್ತೆ ಸರ್.
ರೇ ರೇ ಹಾ ಹಾ ಎಷ್ಟು ಖರ್ಚೆ ಬರ್ತಂತ ಹೇಳ್ತೀರಾ ಈಗ ಸಾಮಾನ್ಯವಾಗಿ ಹೇಳೋದಾದ್ರೆ?
ಹ್ಞೂ ಸರ್. ಒಂದು ಎಕ್ರೆಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್.
ಹ್ಮ್ ಖರ್ಚು ಬರ್ತದೆ.
ಹೌದು ಸರ್.
ಹಾ. ಮಾರಾಟ ಮಾಡಾದ್ಮೇಲೆ ನಿಮ್ಗೆ ಒಂದು ಲಾಭ ಅಂತಂತ
ಸರ್ ಅದು ಮಾರ್ಕೆಟ್ ರೇಟ್ ಸಿಕ್ತಪ್ಪ ಅಂದ್ರೆ ಟಮಾಟ ಒಂದ್ಸಲ ಮಳೆಗಾಲದ ರೇಟ್ ಆಕತಿ, ಬೇಸಿಗೆ ಟೈಮ್ನಾಗ ಕಮ್ಮಿ ಆಕತಿ.
ಹ್ಮ್ ಕಡಿಮೆ ಐತೆ.
ಆ ಟೈಮ್ನಾಗ ಎಲ್ಲಾರ ಒಂಥರ ಲಾಟ್ರಿ ಸರ್ ಅದು ಹೊಡಿತಪ್ಪ ಅಂದ್ರೆ
ಹೌದು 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 ನಿಜ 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 ನಿಜ.
ಸರ್. ಹಂಗಾಗಿ ಸರ್.
ಹಾ ಆ, ಒಂದ್ಸಲ ರೇಟು ಸಿಕ್ತಂತಂದ್ರೆ ತುಂಬಾನೇ ಚೆನ್ನಾಗಿ ಸಿಗ್ತದೆ, ಆ, ಹೋಯ್ತು ಅಂತಂದ್ರೆ ಸ್ವಲ್ಪ ಮ್, ಹೋಗ್ಬಿಡ್ತದೆ.
ಹಾಂ ಹೌದು ಹೌದು ಸರ್. ಹೋಗ್ಬಿಡ್ತದೆ ಸರ್, ಹೋಗಿ ಲಾಸ್.
ಆಮೇಲೆ ಈಗ ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಇದೆಯಲ್ಲ, ತರಕಾರಿಗೆ ಏನಾದರೂ ತೊಂದರೆ ಆಗಿತ್ತಾ?
ಹೌದು ಸರ್. ತೊಂದರೆ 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 ಆಗೈತೆ ಸರ್.
ಆಗಿದೆಯಲ್ಲ? ಹಾ ಹಾ ಹಾ.
ಟಮಾಟ ಒಂದ್ಸಲ ಹೋಗ್ಬಿಡ್ತು ಹೋಗ್ಬಿಡ್ತು.
ಸ್ವಲ್ಪ ಹ್ಮ್.
ಹಾಗಾಗಿ ಮತ್ತು ಜವಳಿಕಾಯಿನೂ ಹೋಗ್ಬಿಡ್ತು ಸರ್.
ಚೌಳಿಕಾಯಿ? ಹ್ಮ್ ಹ್ಮ್.
ಜವಳಿ ಮಳೆ ಆತಂದ್ರೆ ಅತಿ ಹೋಗ್ಬಿಡ್ತೈತೆ ಹೋಗ್ಬಿಡ್ತೈತೆ.
ಹೋಗ್ಬಿಡ್ತದೆ. ಹಾ ಹಾ.
ನನಗೇನಪ್ಪ ಒಂದು ಸ್ವಲ್ಪ ಅಗಲು ಹೀರೆಕಾಯಿ, ಮೆಣ್ಸಿನ ಗಿಡ ಅದು ಒಂದು ಸ್ವಲ್ಪ ಕೈ ಹಿಡೀತು ಸರ್.
ಹ್ಮ್. ಹೀರೆಕಾಯಿ. ಹ್ಮ್. ಆ, ಹೀರೆಕಾಯಿ ಅಂತೂ ಯಾವಾಗಲೂ ಅದು ರೇಟ್ ಇದ್ದೇ ಇದೆ ಅಲ್ವಾ?
ಇದೆ, ಐತೆ ಐತೆ ಸರ್, ಕಮ್ಮಿ ಆಗಲ್ಲ ಸರ್ ಅದೇನು.
ಹ್ಮ್, ಅದಕ್ಕೇನು ಕಡಿಮೆ ಆಗೋದಿಲ್ಲ ರೇಟ್. ಹ್ಮ್.
ಆಮೇಲೆ ಬೀನ್ಸ್ ಒಂದು ಸ್ವಲ್ಪ ಅದು ಕ ಅಲ್ಲ ಅದು ಅದು ಕೈ ಹಿಡೀತು ಸರ್ ನನಗೆ.
ಬೀನ್ಸ್ ಅಂತೂ ಬೇಕೇ ಬೇಕು, ಪ್ರತಿ ದಿವಸನೂ ಬೇಕು. ಹ್ಮ್.
ಬಿಟ್ರಂದ್ರೆ ಟಮಾಟ ಸ್ವಲ್ಪ ಲಾಸ್.
ಹೇ ಕಷ್ಟದ ದಿನಗಳು ಅಂತಂದ್ರೆ ಹೇಗೆ ನೆನಪಿಸ್ಕೋತೀರಿ ನೀವು? ನೀವು ಚಿಕ್ಕಂದಿರ್ಬೇಕಾದ್ರೆ ಕಷ್ಟದ ದಿನಗಳು ಇತ್ತಪ್ಪ, ಈಗ ಪರವಾಗಿಲ್ಲ ಆರಾಮಾಗಿದ್ದೀವಿ ಅಂತಂದ್ರೆ ಆ ನೆನಪು ಹೆಂಗ್ ಮಾಡ್ಕೊಂತೀರಿ ಹೇಳ್ರಿ ಹೆಂಗೆ?
ಹ್ಞೂ ಸರ್. ಸರ್ ಇದೇ ತರಕಾರಿ ಸರ್, ಮಳೆ ಹಿಡ್ಕಂತಪ್ಪ ಅಂದ್ರೆ ಖಾಲಿ ಉಟ್ಕೊಂಡು ಆಮೇಲೆ ನಮ್ಮ ಅಣ್ಣರ ಕೂಟಲೆಲ್ಲ ಜ ಬೈಸ್ಕೊಂಡು ಮಾಡ್ಕ್ಯಂಡು ಪ್ರಯತ್ನ ಮಾಡಿದ್ರು ಅಂದ್ರೆ ಪ್ರತಿಫಲ ಒಂದು ಸ್ವಲ್ಪ ಸಿಕ್ತು ಸರ್.
ಹ್ಮ್. ಹ್ಮ್ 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 ಹ್ಮ್.
ಸಿಕ್ಕ ಮೇಲೆ ಆಮೇಲೆ ಹೇಳಿದ್ವಿ ಕೂತ್ಕೊಂಡು ಹಿಂಗೆ ಮತ್ತು ತರಕಾರಿ ಇದ್ದ ಹಿಂಗೆ ಆತು, ಕಷ್ಟಪಟ್ರೆ ಆಕತ್ತಂತ ಅನ್ನೋದು ಒಂದು ಮಾತು ಹೇಳಿದ್ವಿ ಸರ್ ಅವ್ರಿಗೆ.
ಹಾ ಹಾ ಹಾ. ಆ, ಈಗ ನೀರಿನ ಒಂದು ಇದು ನಿರ ಯಾವ ಒಂದು ಕಾಲುವೆ ಮುಖಾಂತರ ನೀರು ಭದ್ರ?
ಸೊ ಭದ್ರ ಸರ್ ಅಂದ್ರೆ ಪಂಪ್ ಸೆಟ್ ಮುಖಾಂತರ, ಬೋರು ಪಂಪ್ ಸೆಟ್ ಮುಖಾಂತರ.
ಹ್ಮ್. ಪಂಪ್ ಪಂಪ್ ಸೆಟ್ ಮುಖಾಂತರ. ಹ್ಮ್. ನೀರಿಂದ ಏನು ಸಮಸ್ಯೆ ಇಲ್ಲ?
ನೀರಿಂದಂದ್ರೆ ಸರ್ ನಮಗೆ ಭದ್ರ ತುಂಬ್ತಂದ್ರೆ ಏನು ನಮಗೆ ಸಮಸ್ಯೆ ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್.
ಸಮಸ್ಯೆ ಇಲ್ಲ. ಹಾ, ಭದ್ರ ತುಂಬಿದ್ರೆ ಏನು ಸಮಸ್ಯೆ ಇಲ್ಲ. ಅಲ್ಲಿ ಮಳೆ ಚೆನ್ನಾಗ್ ಆಗ್ಬೇಕು ಮೊದಲು, ಅಲ್ಲಿ ಚೆನ್ನಾಗಾದ್ರೆ ನಿಮ್ಗೆ ಆರಾಮಾಗಿ ನಿಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ.
ಹೌದು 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 ಸರ್.
ಆಮೇಲೆ ಈಗ ಮ್, ಆ, ಈಗ ಸಮಯ ನಿಮಗೆ ಸ್ವಲ್ಪ ಫ್ರೀ ಅನಿಸಿದಾಗ ಆಮೇಲೆ ಇದು ಒಂದು ಮೊಬೈಲ್ ಮುಖಾಂತರ ಆಗಲಿ ಅಥವಾ ಮಾಹಿತಿ ಪಡೆಯುವುದಾದ್ರೆ ಯಾರಿಂದ ಪಡ್ಕೊಳ್ತೀರಿ? ಏನೋ ಒಂದು ತುರ್ತಾಗಿ ಮಾಹಿತಿ ಬೇಕು, ಯಾಕೋ ಹಿಂಗೆ ತೋಟದಲ್ಲಿ ಹಿಂಗಾಗಿದೆ ಅಂತಂದ್ರೆ ಯಾರಿಗೆ ಹೋಗಿ ನೀವು ನಿಮ್ಮ ಆ, ಗೆಳೆಯರ ಸಂಘದಲ್ಲಿ ಹ್ಮ್ ಆ, ಕೆ- ಚರ್ಚೆ ಮಾಡ್ತೀರಾ?
ಗೆಳೆಯರು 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 ನಮ್ಮ ಅಣ್ಣ ಅಣ್ಣರು ಅಣ್ಣರು ಅದಾರೆ, ಅವರು ಮಾಹಿತಿ ಹೇಳ್ತಾರೆ.
ಹಾ.
ಆಮೇಲೆ ಹಿಂಗೇನು ಸೌಲಭ್ಯ ಬೇಕು ಏನಂತಂದಾಗ ಸ್ಪೇರ್ಗೆ ಅಲ್ಲಿ ಆಮೇಲೆ ಅಲ್ಲಿ ಮಾಹಿತಿ ಕೇಳ್ತೇವೆ ಸರ್.
ಹ್ಮ್. ಹ್ಮ್ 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 ಹ್ಮ್. ಈ ತರಕಾರಿಗೆ ಈಗ ಸಿಂಪರಣೆ ಮಾಡೋದಾದ್ರೆ ಏನ್ ಸಿಂಪರಣೆ ಮಾಡ್ತೀರಿ? ಆ, ಹ್ಮ್.
ಮನೆ ಪಟ ಪಶು ಅಂದ್ರೆ ಮಾಮೂಲಾಗೆ ಇದೆ ಔಷಧಿನೇ.
ಆ, ಇದು ಆ, ಮ- ಮಾಮೂಲಿ ಅಂತಂದ್ರೆ ಇದು ತರಕಾರಿಗಳದು ಸ್ವಲ್ಪ, ಯಾಕಂದ್ರೆ ತರಕಾರಿ ನಾವು ತಿನ್ನೋ ಆ, ಇಲ್ಲ, ಈ, ತಿನ್ನೋ ಒಂದು ಆಹಾರ ಅಲ್ವಾ ಪ್ರತಿ ನಿಮಿಷ.
ಅಲ್ಲಿ ಈಗ ಹೊಡಿಲೇಬೇಕು ಸರ್. ಈಗ ಟಮಾಟಿಗಾಗಲಿ ಮೆಣ್ಸಿನ ಗಿಡ ಆಗಲಿ ಹೊಡಿಲಿಲ್ಲ ಅಂದ್ರೆ ಯಾವುದೇ ತರಕಾರಿ ಬರೋದಲ್ಲ ಬರೋದಿಲ್ಲ ಸರ್.
ಹಾ. ಹ್ಮ್. ಬರೋದಿಲ್ಲ ಅಂತೀರಾ? ಹ್ಮ್. ಮತ್ತೆ ಸಾವಯವದಲ್ಲಿ ಬೆಳೆದ್ರೆ ಒತ್ತು ಉತ್ತಮ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ತ್ರ- ತಾವು ಪ್ರಯತ್ನ ಮಾಡ್ಲಿಲ್ವಾ?
ಪ್ರಯತ್ನ ಅಂದ್ರೆ ಸರ್ ಜಮೀನು ಭಾಳ ಆಕತಿ.
ಹ್ಮ್.
ಆಮೇಲೆ ಈಗ ಲೇಬರಿಂದು ಅದಕ್ಕೋಸ್ಕರ ತೊಂದರೆ.
ತೊಂದರೆ ಇದೆ, ಮಾಡ್ಬೇಕಂತಂದ್ರೆ ಒಬ್ರೇ ಮಾಡ್ಬೇಕು ಅಥವಾ ಇಬ್ರೇ ಮಾಡ್ಬೇಕಂದ್ರೆ ಆಗಲ್ಲ.
ಹೌದು, ಆಗಲ್ಲ ಸರ್.
ಹಾ.
ಹಂಗಾಗಿ ಅಂದ್ರೆ ಬಾಳೆಗೆ ಮಟ್ಟಿಗೆ ಆದಷ್ಟು ಒಂದು ಸ್ವಲ್ಪ ಈ ಗೊಬ್ಬರಕ್ಕಿಂತ ಕೊಟ್ಟಿಗೆ ಗೊಬ್ಬರನ ಜಾಸ್ತಿ ಮಾಡ್ರಿ ಸರ್.
ಹಾ.
ಅಂದ್ರೆ ಅದನ್ನು ಬಿಟ್ರೆ ಅಂದ್ರೆ ಒಂದು ಸ್ವಲ್ಪ ಇದಕ್ಕೆ ಬೇಕೇ ಬೇಕಂತಂದು ಮಾಡಿದ್ದು ಹಾಕ್ತಿದ್ವಿ.
ಇದರ ಜೊತೆಗೀಗ ಆ, ತಾವೇನು ಹೇಳ್ತಾ ಇದ್ದೀರಿ ಅಂತಂತಂದ್ರೆ, ಆ, ಈಗ ಕಬ್ಬು ಅಂತಂತ ಈಗ ವಿ ಸಿ ಎಫ್ ಅಂತಂತ ಹೇಳಿದಿರಿ.
ಹೌದು ಸರ್.
ಈ ಕಬ್ಬಿನ ಬೆಳೆ ಹೇಗೆ, ಇದು ಒಂದ್ಸಲ ಹಾಕ್ಬಿಟ್ರೆ ಮುಗೀತಾ ಅಥವಾ?
ಇಲ್ಲ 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 ಸರ್, ಇಲ್ಲ ಸರ್, ಅದು ಶ್ರಮ ಶ್ರಮ ಪಡಲೇಬೇಕು ಸರ್.
ಹಾ. ಹ್ಮ್
ಈಗಿಂದ ಇದ್ರ ಗೊಬ್ಬರ ರೇಟ್ನಾಗ ಅದಕ್ಕೆ ಸಹ ಏನಿಲ್ಲಪ್ಪ ಅಂದರು ಮಿನಿಮಮ್ ಒಂದು ಎಂಟು ಎಂಟು ಕ್ವಿಂಟಲ್ ಅಂತ ಹಾಕ್ಲೇಬೇಕು ಸರ್ ಗೊಬ್ಬರನ.
ಹ್ಮ್ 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 ಅವ್ರು ಬಂದು ಏನು ಹೇಳ್ತಾರ ನಿಮಗೆ ಈ ಥರ ಬೆಳಿಬೇಕು ನೀವೇ?
ನಾಟಿ ಹಾಕಿದಾಗಳದ್ದನ್ನು ಹಿಡಿದು ಲಾಸ್ಟ್ ಎಂಡ್ ಅಂತಂದ್ರೆ ಒಂದು ಎಂಟು ಕ್ವಿಂಟಲ್ ಹಾಕ್ಲೇಬೇಕು ಸರ್ ಕಬ್ಬಿಗೆ. ಇಲ್ಲ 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 ಸರ್, ನಾವೇ
ಮತ್ತೆ ಕಟಾವು ಮಾಡಬೇಕಾದ್ರೆ ಫ್ಯಾಕ್ಟ್ರಿ ಅವ್ರು ಬರ್ತಾರಾ?
ಕಟಾವು ಅಂದ್ರೆ ಲೇಬರ್ ಬಂದ್ರೆ ಹಂಗೆ ಸರ್. ಮೊನ್ನೆ ಹೋದ ವರ್ಷ ಭಾರಿ ಲೇಬರ್ ಭಾರಿ ಇದಾಯ್ತು, ನಾವೇ ಲೇಬರ್ ಕರ್ಕೊಂಡು ನಾವು ಕಟಿಂಗ್ ಮಾಡಿದ್ವಿ ಸರ್.
ಹ್ಮ್. ಅಲ್ಲಲ್ಲ, ಕಟಿಂಗ್ ಮಾಡಂತಂದ್ರೆ ಈಗ ಕಟಿಂಗ್ ಬಂದಿತ್ತು ನೋಡ್ರಿ ಮಾಡ್ರಿ ಅಂತಂತ ಹೇಳ್ತಾರ?
ಇಲ್ಲ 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 ಇಲ್ಲ, ಹಂಗೇನಿಲ್ಲ.
ನೀವೇ?
ಲೇಬರಿಂದು ತೊಂದರೆ ಆತಪ್ಪ ಅಂದ್ರೆ ಸರ್ ಅದು ಮಿನಿಮಮ್ ಹತ್ತು ತಿಂಗಳದ್ದು ಕಟಾವಿಗೆ ಬಂದ್ಬಿಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅಂಥದ್ದು ಬಿಟ್ಟು ಹದಿನಾರು ತಿಂಗಳು ಹದಿನಾಲ್ಕು ತಿಂಗಳು ಹಂಗೆ ಹೋಗ್ಬಿಟ್ರೆ ಒಂದು ಸ್ವಲ್ಪ ಲೇಟು, ಕಬ್ಬಿನ ಸತು ಕಳ್ಕೊಂತ ಬಂದ್ಬಿಡ್ತದೆ ಸರ್.
ಹ್ಮ್ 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 ಹ್ಮ್
ಅದು ಮಿನಿಮಮ್ ಏನಂದ್ರೆ ಒಂದು ವರ್ಷದ್ದನ ಕಟಾವು ಆಗ್ಬೇಕು ಸರ್.
ಒಂದು ವರ್ಷದ್ದು.
ಒಂದು ವರ್ಷಕ್ಕೆ ಕಟಾವು ಆದ್ರೆ ನಮ್ಮ ರೈತರಿಗೆ ಚೆನ್ನಾಗಿ ಸರ್.
ಹ್ಮ್ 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 ಹ್ಮ್
ಇಲ್ಲಪ್ಪ ಅಂದ್ರೆ ರಸ ಎಲ್ಲ ಇದಾಗಿ ಬರ್ತದೆ ಸರ್.
ಹ್ಮ್ ಏಲಕ್ಕಿ ಬಾಳೆ ಇದು ಎಷ್ಟು ಎಕರೆ ಹಾಕಿದ್ರಿ?
ಸರ್ ಈಗ ಅಡಿಕೆಗೂ ಪ್ರೈವೇಟು ಸೇರಿ ಒಂದು ಮೂರು ಎಕರೆ ಆಗತ್ತೆ ಸರ್.
ಮೂರು ಎಕರೆ.
ಹೌದು ಸರ್.
ಮೂರು ಎಕರೆ ಇದು ಮಾರಾಟದ ವ್ಯವಸ್ಥೆಗೆ ಬಂದ್ರೆ ಇದಕ್ಕೇನು ಬೆಲೆ ಏನು ಕಡಿಮೆ ಆಗಿಲ್ಲ ಅಲ್ವಾ?
ಕಮ್ಮಿ ಅಂದ್ರೆ ಸರ್ ಈಗ ಹಬ್ಬದ ರೇಟ್ ಇರ್ತೈತೆ ನಮಗೆ.
ಹಬ್ಬದಲ್ಲಿ ತುಂಬಾನೇ ರೇಟ್ ಇರುತ್ತೆ, ಗಣೇಶ ಹಬ್ಬ ಆಗಿರ್ಲಿ.
ನಮಗೆ ಶ್ರಾವಣದದ್ದ ಸ್ಟಾರ್ಟ್ ಆತಂದ್ರೆ ಸರ್ ದೀಪಾವಳಿ ಮಟನೂ ನಮಗೆ ಪರ್ವ ಚೆನ್ನಾಗಿರ್ತದೆ, ಚೆನ್ನಾಗಿ ರೇಟ್.
ಹ್ಮ್ ಹ್ಮ್ ಚೆನ್ನಾಗಿ ರೇಟ್ ಇರ್ತದೆ. ಬಟ್ ಯಾವತ್ತೂ ಇದು ಬಾಳೆ ಒಂದು ರ- ಬೆಲೆನ ಕಡಿಮೆ ಆಗಿರೋದು ಎಲ್ಲೂ ಉದಾಹರಣೆ ಇಲ್ಲ. ಒಂದೇ ಸಮನಾದ ಒಂದು ರೇಟ್ ಇರುತ್ತೆ ಅಲ್ವಾ?
ಹೌದು, ಅಲ್ಲ ಇರೋದಲ್ಲ ಸರ್.
ಹ್ಮ್
ಯಾಕಪ್ಪ ಅಂದ್ರೆ ಈಗ ನೆಕ್ಸ್ಟು ದೀಪಾವಳಿದ್ದ ಲಾಸ್ಟ್ ಎಂಡು, ಆಮೇಲೆ ಒಂದು ಸ್ವಲ್ಪ ತಗ್ತದೆ ಸರ್ ರೇಟು.
ಹ್ಮ್ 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 ಆವಾಗ ಸ್ವಲ್ಪ.
ಮದ್ವೆ ಪದ್ವಿ ಇದ್ವು ಅಂದರೆ ರೇಟ್ ಇರ್ತದೆ ಸರ್, ಇಲ್ಲಪ್ಪ ಅಂದ್ರೆ ತಗ್ತದೆ ಸರ್. ಹೋದ ಸಲ ನಾವು ನೂರು ರೂಪಾಯಿ ತನಕನೂ ಕೊಟ್ಟು ಸರ್ ಕೆ ಜಿ.
ಹ್ಮ್ ಹ್ಮ್ ನೂರು ರೂಪಾಯಿ ಕೆ ಜಿ. ಈಗಲೂ ಕೂಡ ಅದೇ ರೇಟ್ ಇದೆ ನೋಡಿ. ಈಗ ಮೊನ್ನೆ ಕ- ಶ್ರಾವಣ ಮಾಸದ ಕೊನೆ ಒಂದು ಇದರಲ್ಲಿ ಗೌರಿ ಗಣೇಶ ಹಬ್ಬದ ಆರಂಭದಲ್ಲಿ ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ತನಕನೂ ಹೋಗಿದೆ.
ಹೌದು ಸರ್, ಹೌದು ಸರ್.
ಏ,
ಆಮೇಲೆ ನಮಗೆ ಒಂದು ಸ್ವಲ್ಪ ಆ ರೇಟ್ ಆ ಟೈಮ್ನೇ ನನಗೆ ಮೊನ್ನೆ ಸಿಗಲಿಲ್ಲ ಸರ್ ರೇಟ್.
ಹ್ಮ್ ಹ್ಮ್
ಈಗ ಈಗ ಐತಿ, ಸ್ಟಾರ್ಟಿಂಗ್ ಐತೆ ಸರ್, ಇನ್ಮೇಲೆ ಸ್ಟಾರ್ಟು ಬಾಳೆ.
ಹ್ಮ್ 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 ಈಗ ತರಕಾರಿ ಅಲ್ದೇನೆ ಹೂ ಬೆಳೆಗಳು ಏನಾದ್ರು ಬೆಳ್ಕೊಂಡಿದ್ದೀರಾ?
ಇಲ್ಲ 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 ಇಲ್ಲ, ಬಾಳೆ ಬೆಳೆ ಮಾಡಿಲ್ಲ, ಇದನ್ನ ನೋಡ್ಕೊಳಕ್ಕೆ ಸರ್.
ಇಲ್ಲ. ಹ್ಮ್ ಇದನ್ನು ಇದ್ದಿದ್ದೇ ನೋಡ್ಕೊಂಡು.
ಹೂವಿಂದು ಭಾಳ ಇದೈತೆ ಸರ್. ನನಗೆ ಹಾಕ್ಬೇಕು ಮಾಡ್ಬೇಕು ಅನ್ನೋದು ಆಸೆ ಇತ್ತು ಸರ್.
ಹ್ಮ್
ಈಗ ಇದಕ್ಕೆ ಮಾಡೋಕ್ಕೆ ಲೇಬರು, ಆಮೇಲೆ ರೋಡಿಂದು ಒಂದು ಸ್ವಲ್ಪ ಸಮಸ್ಯೆ ಅಲ್ಲಿ.
ಏನು ನಿಮ್ಮ ಜಮೀನಿಂದನಾ?
ಮಳೆ ಬಂದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಸಮಸ್ಯೆ ಸರ್.
ಹಾ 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 ಹಾ.
ಏನಿಲ್ಲಪ್ಪ ಅಂದ್ರೆ ಮತ್ತು ಓರ್ಬೇಕಂದ್ರೆ ಒಂದು ಅರ್ಧ ಕಿಲೋಮೀಟ್ರು ಓರ್ಬೇಕು ಸರ್.
ಓ ಹೋ ಹೋ.
ಬಾಳೆ ಆಗಲಿ ತರಕಾರಿ ಆಗಲಿ, ಹಂಗಾಗಿ ನನಗೆ ಒಂದು ಸ್ವಲ್ಪ ಸಮಸ್ಯೆ ಸರ್.
ಹ್ಮ್ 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 ಹ್ಮ್
ಬಿಟ್ರಂದ್ರೆ ನಮ್ಗೆ ಏನು ಮಾಡೋಕ್ಕಾಗಲಿ ಆಸೆ ಐತಿ, ಇದೈತಿ, ರೋಡಿನ ಸಲುವಾಗಿನೂ ಸಮಸ್ಯೆ ಸರ್.
ಹ್ಮ್ ಏನು ತೋ- ತೋಟದಿಂದ ಮನೆಗೆ ಬರಕ್ಕ ಅಥವಾ ಸಾಗಣೆ ಮಾಡಕ್ಕ?
ಸಾಗಾಣಿಕೆ ಮಾಡೋಕ್ಕೆ ಮಳೆ ಮಳೆ ಬಂದ್ಬಿಟ್ರೆ ಭಾರಿ ಎಡವಟ್ಟು ಸರ್, ನಿಂತ್ಕೊಂಬಿಡ್ತದೆ ಸರ್.
ರಸ್ತೆ ಇಲ್ಲ. ಅಂದ್ರೆ ನೀರು ನಿಂತ್ಕೊಂಡ್ಬಿಡ್ತಾ? ಹಳ್ಳ.
ಹಳ್ಳ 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 ಹಂಗಾಗಿ.
ಹಾ ಹಾ ಅಲ್ಲ, ಇದು ನಿಮ್ಮ ಒಬ್ಬರ ಜಮೀನಿಗೆ ಅಥವಾ ನಿಮ್ಮ ಸು ಅಕ್ಕಪಕ್ಕದಲ್ಲಿ ಎಷ್ಟು ಜಮೀನುಗಳಿಗೆ?
ಈಗ ಅಲ್ಲಿ ಅಲ್ಲಿ ಅಲ್ಲೆಲ್ಲ ಅಂದ್ರೆ ತೋಟ ನಮ್ದು ಸರ್.
ನಿಮ್ಮದೇ ಒಂದೇ ತೋಟನಾ?
ಹ್ಞೂ, ಇದ್ದವೆಲ್ಲ ಕಬ್ಬು. ಈ ಕಬ್ಬಿನಾಗ ಹೊಡ್ಕೊಂಬರಕ್ಕಾಗಲ್ಲ ಸರ್.
ಹಾಂ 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 ಹೌದೌದು.
ಹಂಗಾಗಿ ಸ್ವಲ್ಪ ಸಮಸ್ಯೆ.
ಅಲ್ಲ, ಈಗ ಇದು ಹಳ್ಳದ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಿ, ಇದು ನಿಮ್ಮ ಒಬ್ರಿ ನಿಮ್ಮ ಒಬ್ಬರ ತೋಟಕ್ಕೆ?
ಇಲ್ಲ ಇಲ್ಲ, ಹಳ್ಳ ಅಂದರೆ ಗುಂಡಿ ಬದುಕಲು ಇರ್ತಾವಲ್ಲ ಸರ್, ನೀರು ನಿಂತ್ಕೊಂಬಿಟ್ರೆ ಗಾಡಿ ಸ್ಲಿಪ್ ಹೊಡೆಯೋದು ಮಾಡೋದು.
ಹಾಂ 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 ಹೌದು. ಆ ಥರ ಸಮಸ್ಯೆ ಆಗುತ್ತೆ. ಅಲ್ಲೇನಾದರೂ ಇದು ಬ್ರಿಡ್ಜ್ ಕಟ್ಟೋದು, ಸೇತುವೆ ಕಟ್ಟೋದು ಮಾಡೋಕ್ಕಾಗಲ್ಲ.
ಇಲ್ಲ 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 ಸರ್, ಅದೇನಿಲ್ಲ, ಹೊಲಕ್ಕೆ ಬರೋ ದಾರಿನೇ, ಕಾಲು ದಾರಿನೇ ಹಂಗೆ.
ಹ್ಮ್ ಹ್ಮ್ ಕಾಲ್ದಾರಿನೇ ಹಂಗಿದೆ.
ಹೌದು ಸರ್.
ಹ್ಮ್ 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 ಜೊತೆಗೀಗ ಮನೆಯವರು ಸೇರಿಕೊಂಡು ಕೆಲಸ ಮಾಡುವುದಾದರೆ ಮನೆಯವರು ಬರ್ತಾರೆ.
ಹೌದು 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 ಸರ್. ಮನೆಯವರ ಶ್ರಮ ಪಟ್ಟರೆ ಸಹ ಒಳ್ಳೆಯದು, ಇಲ್ಲದ್ರೆ ಒಳ್ಳೆಯದು ಅಲ್ಲ ಅಲ್ಲ ಸರ್, ಹಂಗಾಗಿ ಮನೆಯವರೆಲ್ಲರೂ ಕೈಗೂಡಿಸ್ತಾರೆ ಸರ್.
ಹೌದು, ಇಲ್ಲದ್ರೆ ಕೃಷಿ ಅಲ್ಲ ಅದು. ಹ್ಮ್ ಮನೆಯವರೆಲ್ಲ ಕೈಗೂಡಿಸ್ತಾರೆ.
ಹೌದು ಸರ್.
ಏನಾದರೂ ಹೊಸದು ಏನಾದ್ರು ಮಾಡ್ಬೇಕಂತಂತ ಹೇಳಿದರೆ ಏನು ಮಾಡು ಅಂತಂತ ಹೇಳ್ತಾರೆ.
ಆತು ಆತು.
ಒಳ್ಳೆಯದು ನಿಜಲಿಂಗಪ್ಪ ಅವರೇ, ಇದುವರೆಗೆ ತಾವು ತಮ್ಮ ಕೃಷಿ ಅನುಭವ, ತರಕಾರಿಯ ಒಂದು ಬೆಳೆಯ ಅನುಭವ, ತೋಟದ ಬೆಳೆಯ ಅನುಭವ ಮತ್ತು ಹೈನುಗಾರಿಕೆಯ ಅನುಭವ ಎಲ್ಲ ಕುರಿತು ಒಂದು ಮಾಹಿತಿಯನ್ನು ನಮ್ಮ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಾವು ತಿಳಿಸ್ಕೊಟ್ಟಿದ್ದೀರಾ ಸಂದರ್ಶನ ಮೂಲಕ.
ಹ್ಞೂ ಹೌದು ಸರ್.
ಇದುವರೆಗೆ ತಾವು ಮಾಹಿತಿ ನೀಡಿದ್ದಕ್ಕೆ ಇನ್ನೊಮ್ಮೆ ತಮಗೆ ಧನ್ಯವಾದ ಹಾಗೂ ನಮಸ್ಕಾರ. ತಮ್ಮ ದೂರವಾಣಿ ಸಂಖ್ಯೆಗೆ ಬಂದರೆ ರೈತ ಬಾಂಧವರೇ, ಇವರನ್ನು ಸಂಪರ್ಕಿಸುವುದಾದರೆ ಇವರ ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು ಒಂಬತ್ತು ಒಂದು ಸೊನ್ನೆ ಮೂರು ಒಂದು ಒಂದು ನಾಲ್ಕು ಒಂಬತ್ತು ಒಂಬತ್ತು.
ನಮಸ್ಕಾರ.
ನಮಸ್ತೆ. ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.